ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನ ಹೇಳ್ತೀನಿ. ಕತೆ ಹೇಳುವ ಪೂರ್ವದಲ್ಲಿ ತಮ್ಮಲ್ಲಿ ಒಂದು ವಿನಂತಿ. ಈ ಕತೆ ಕೇಳಿದ ನಂತರ ಒಂದು ನಿಮಿಷ ಕಣ್ಣನ್ನು ಮುಚ್ಚಿ ಕಥೆಯನ್ನು ಧ್ಯಾನಿಸಿ. ಆಗ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕತೆ ಅರ್ಥ ಆಗುತ್ತೆ. ಆಗ ಮಾಸ್ತಿಯವರು ಮೈಸೂರು ಸಂಸ್ಥಾನದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದರು. ಒಮ್ಮೆ ಹುಜೂರ್ ಜಮಾಬಂದಿಗೆ ಬಂದು ಸಣ್ಣ ಊರಿಗೆ ನಡೆದರು. ಆಗೆಲ್ಲ ಅಧಿಕಾರಿಗಳು ಕುದುರೆಯ ಮೇಲೆ ಪ್ರವಾಸ ಮಾಡ್ತಾ ಇದ್ರು. ಆ ಹಳ್ಳಿಯಲ್ಲಿ ರಾತ್ರಿ ವಸತಿಯಾದ್ದರಿಂದ ತಮ್ಮ ಕುದುರೆಗಳಿಗೆಷ್ಟು ಹುರುಳಿಕಾಳುಗಳನ್ನು, ತಮಗಾಗಿ ಸ್ವಲ್ಪ ಅವಲಕ್ಕಿ, ಬೆಲ್ಲ, ಕೊಬ್ಬರಿಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಸಾಯಂಕಾಲದವರೆಗೆ ವಿವಾದಗಳ ವಿಚಾರಣೆ, ಅರ್ಜಿಗಳ ವಿಲೇವಾರಿ, ಹಣ ಸಂಗ್ರಹಣೆ ಇತ್ಯಾದಿ ಸರಕಾರಿ ಕೆಲಸಗಳು ಮುಗಿದ್ವು. ನಂತರ ಮಾಸ್ತಿ ತಮಗಾಗಿ ಗೊತ್ತು ಮಾಡಿದ್ದ ಬಿಡಾರಕ್ಕೆ ನಡೆದು ಅವಲಕ್ಕಿಯ ಉಪಹಾರವನ್ನು ಮುಗಿಸಿದ್ರು. ಊರಿನ ಪಟೇಲರು ಇವರಿಗಾಗಿ ಮುತುವರ್ಜಿಯಿಂದ ಕಳುಹಿಸಿದ ಒಂದು ಮಿಳ್ಳೆ ಗಟ್ಟಿ ಹಾಲನ್ನು ಕುಡಿದ್ರು. ಮಾರನೇ ದಿನ ಬೆಳಿಗ್ಗೆ ದೊಡ್ಡ ಸಾಹೇಬರು ಹೊರಡಲಿಕ್ಕೆ ಸಿದ್ಧರಾದರು. ಅವರನ್ನ ಬೀಳ್ಕೊಡ್ಲಿಕ್ಕೆ ಊರಿನ ಹಿರಿಯರು, ಜಮಾಬಂದಿ ಅಧಿಕಾರಿಗಳು ಬಂದು ಸೇರಿದ್ರು. ಆಗ ಮಾಸ್ತಿ ಪಟೇಲರನ್ನ ನೋಡಿ, ಪಟೇಲ್ರೇ, ನೀವು ರಾತ್ರಿ ತಂದುಕೊಟ್ಟ ಹಾಲು ತುಂಬ ರುಚಿಯಾಗಿತ್ತು ಅಂದ್ರು. ಪಟೇಲರ ಮುಖ ಹರ್ಷದಿಂದ ಹಿಗ್ಗಿತು. ನಂತರ ಮಾಸ್ತಿ ತಮ್ಮ ಜೇಬಿನಿಂದ ನಾಲ್ಕಾಣೆ ನಾಣ್ಯವನ್ನ ತೆಗೆದು, ಪಟೇಲರೇ, ನೀವು ತಂದುಕೊಟ್ಟ ಹಾಲಿಗಾಗಿ ಇದನ್ನ ತೆಗೆದುಕೊಳ್ಳಿ ಅಂತ ಕೈ ಚಾಚಿದ್ರು. ಪಟೇಲರಿಗೆ ಸಿಡಿಲು ಬಡ್ದಂತಾಯ್ತು. ಯಾಕಂದ್ರೆ ಆ ದಿನಗಳಲ್ಲಿ ಯಾರೂ ಹಾಲನ್ನ ಮಾರ್ತಿರ್ಲಿಲ್ಲ. ಅವರು ಗಾಬರಿಯಾಗಿ, ಎಲ್ಲಾದರೂ ಉಂಟೆ ಸ್ವಾಮಿ ಅಂದ್ರು. ಅದಕ್ಕೆ ಪ್ರತಿಯಾಗಿ ಮಾಸ್ತಿಯವರು, ಪಟೇಲ್ರೇ, ಈ ಹಣವನ್ನ ಸರ್ಕಾರ ನನಗೆ ಕೊಡ್ತದೆ, ನಿಮಗೆ ಇದನ್ನ ಕೊಡದೆ ಹೋದರೆ ಇದು ನನ್ನಲ್ಲಿಯೇ ಉಳಿದು ಹೋಗ್ತದೆ, ಅದು ಅನ್ಯಾಯವಲ್ವೇ ಅಂದ್ರು. ಆಗ ಪಟೇಲರು, ಸ್ವಾಮಿ, ತಾವು ದೊಡ್ಡವರು, ತಮ್ಮೊಂದಿಗೆ ಮಾತನಾಡುವ ಶಕ್ತಿ ನಮಗಿಲ್ಲ. ನಮ್ಮೂರಲ್ಲಿ ಯಾರೂ ಹಾಲನ್ನ ಮಾರೋದಿಲ್ಲ. ತಮ್ಮ ಕೃಪೆಯಿಂದ ಮನೆಯಲ್ಲಿ ಹೈನು ಸಮೃದ್ಧವಾಗಿದೆ. ನಾನು ದುಡ್ಡು ಕೊಟ್ಟು ತಂದ ಹಾಲನ್ನ ಇದಲ್ಲ. ಹೀಗಿರುವಾಗ ಸಾಹೇಬರಿಗೆ ಮನೆಯಿಂದ ತಂದುಕೊಟ್ಟ ಹಾಲಿಗೆ ಹಣ ತೆಗೆದುಕೊಂಡು ಯಾವ ಪಾಪವನ್ನ ಕಟ್ಕೊಳ್ಳಿ ಸ್ವಾಮಿ? ಹಾಲು ಎಂದರೆ ಅಮೃತ ಅಲ್ವೇ ಬುದ್ಧಿ? ಅಮೃತಾನ ಯಾರಾದರೂ ಮಾರ್ತಾರಿಯೇ ಅಂತ ಕೇಳಿದ್ರು. ಛೀಮಾರಿ ಹಾಕ್ತಾರೆ ಅಂತ ಕಿವಿಯನ್ನ ಮುಚ್ಕೊಂಡ್ರು.
ಮಾಸ್ತಿಯವರು ಅಲ್ಲಿದ್ದ ಉಳಿದವರಿಂದ ಪಟೇಲರಿಗೆ ಹೇಳಿಸುವ ಪ್ರಯತ್ನವನ್ನೂ ಮಾಡಿದ್ರು. ಅವರೆಲ್ಲ ನಿರಾಕರಿಸಿದ್ರು. ನಾವು ಹಾಲು ಮಾರೋರಾಗಿದ್ರೆ ಈ ಮಾತು ಹೇಳ್ಬೋದಿತ್ತು ಅಂದ್ಬಿಟ್ರು. ಆಗ ಮಾಸ್ತಿ ಒಂದು ಉಪಾಯ ಮಾಡಿದ್ರು. ಪಟೇಲ್ರೇ, ಈಗ ನಾನು ಹೇಳುವ ಮಾತನ್ನ ಗಮನವಿಟ್ಟು ಕೇಳಿ. ಈ ನಾಲ್ಕು ಆಣೆಯನ್ನ ತೆಗೆದುಕೊಳ್ಳಿ. ನಾನು ಹೇಳಿದ ಮಾತು ಸರಿ ಅನ್ನಿಸಿದ್ರೆ ಒಪ್ಕೊಳ್ಳಿ, ಸರಿ ಅನ್ನಿಸದೇ ಇದ್ರೆ ಅದನ್ನ ಮರಳಿಕೊಡಿ, ನಾನು ತೆಗೆದುಕೊಳ್ತೇನೆ ಅಂತ ಒತ್ತಾಯ ಮಾಡಿದ್ರು. ಸಾಹೇಬರ ಮೇಲಿನ ಭಯಕ್ಕೋ ದಾಕ್ಷಿಣ್ಯಕ್ಕೋ ಒಲ್ಲದ ಮನಸ್ಸಿನಿಂದ ಪಟೇಲರು ತಮ್ಮ ಕಣ್ಣುಗಳನ್ನು ಮುಚ್ಕೊಂಡು ಬೊಗಸೆಯನ್ನು ಮುಂದೆ ಒಡ್ಡಿದ್ರು. ಅದರಲ್ಲಿ ಮಾಸ್ತಿ ನಾಲ್ಕಾಣೆ ನಾಣ್ಯವನ್ನು ಹಾಕಿ, ಪಟೇಲ್ರೇ, ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ಹಣಕ್ಕೆ ಎಣ್ಣೆ ಕೊಂಡು ನಿಮ್ಮ ಊರಿನ ಹನುಮಪ್ಪನ ಗುಡಿಯಲ್ಲಿ ಈ ರಾತ್ರಿ ದೀಪ ಹಚ್ಚಿ ಪೂಜೆ ಮಾಡಿಸ್ಬಿಡಿ. ಅಲ್ಲಿಗೆ ನೀವು ಹಾಲು ಮಾರಲೂ ಇಲ್ಲ, ನಾನು ಪುಕ್ಕಟೆ ಕುಡಿಯಲೂ ಇಲ್ಲ ಅಲ್ವೇ? ಪಟೇಲರ ಜೀವಕ್ಕೆ ಸಮಾಧಾನವಾಯಿತು. ತಕ್ಷಣ ನೆಲದ ಮೇಲೆ ಉರುಳಿ ನಮಸ್ಕಾರ ಮಾಡಿದ್ರು. ಇದು ಯಾರಾದರೂ ಒಪ್ಪೋ ಮಾತು ಬುದ್ಧಿ ಅಂದ್ರು. ಅವರ ಚಾಚಿದ ಬೊಗಸೆಯಲ್ಲಿ ಸುತ್ತಮುತ್ತಲಿನ ಜನರು ಕಾಸುಗಳನ್ನು ಹಾಕಿದ್ರು. ಬೊಗಸೆ ತುಂಬಿ ಹೋಯಿತು. ನೋಡ್ರಪ್ಪ, ಎಷ್ಟೊಂದು ಹಣ ಸೇರ್ತು. ದಯವಿಟ್ಟು ಯಾರೂ ಮನೆಗೆ ಹೋಗಬೇಡಿ. ಎಲ್ಲರೂ ದೇವಸ್ಥಾನದಲ್ಲಿ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನ ಮಾಡೋಣ, ರಾತ್ರಿ ಪೂಜೆ ಭಜನೆ ಮಾಡಿಸೋಣ ಅಂತ ಸಂಭ್ರಮದಿಂದ ನಡೆದರು. ರಾತ್ರಿ ಹಾಗೆಯೇ ಆಯಿತು. ಆತ್ಮೀಯರೇ, ಈ ಕತೆ ಎಷ್ಟು ಸುಂದರ ನೋಡಿ. ನಾಲ್ಕಾಣೆ ಮುಖ್ಯವಲ್ಲ, ದುಡ್ಡಿಗಿಂತ ಆತ್ಮಗೌರವ ಮುಖ್ಯವಂತ ಈ ಕತೆಲಿ ಹೇಳಿರೋದು. ತಮ್ಮದಲ್ಲದ ದುಡ್ಡು ತಮಗೆ ದೊರಕಬಾರ್ದಂಥ ಜನ ಬದುಕುತ್ತಿದ್ದಂತಹ ಕಾಲ ಅದು. ನಮ್ಮ ಜನ ಅಂದು ಬಾಳಿದ ಸಂಸ್ಕೃತಿಯ ಪ್ರತೀಕ ಈ ಘಟನೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ. ಕತೆ ಮೆಚ್ಚುಗೆಯಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಧನ್ಯವಾದ.